DAKSHATE NEWSಗೆ ಸ್ವಾಗತ. ನಾನು ನಿಮ್ಮ ಶಶಿಕಾಂತ್ ತೀರ್ದಾಳ್. ಈಗೊಂದು ಬ್ರೇಕಿಂಗ್ ನ್ಯೂಸ್ ಒಂದು ಅಪ್ಡೇಟ್ ಆಗ್ತಾ ಇದೆ. ಮದುವೆ ಸಮಾರಂಭದಲ್ಲಿ ಖುಷಿ ಖುಷಿಯಿಂದ ಸಡಗರ ಸಂಭ್ರಮದಿಂದ ಅಕ್ಷತೆ ಕಾಳು ಹಾಕಿ ವೇದಿಕೆ ಮೇಲೆ ವಧುವರ ಬಂದು ನಿಲ್ಲುವಷ್ಟರಲ್ಲಿ ವರನಿಗೆ ಹೃದಯಾಘಾತದಿಂದ ಕೆಳಗೆ ಕುಸಿದು ಬಿದ್ದು ಸಾವನ್ನಪ್ಪಿದ ದಾರುಣ ಘಟನೆಯೊಂದು ನಡೆದಿದೆ. ಮನೆಯ ಕುಟುಂಬಸ್ಥರು ಹಾಗೂ ವಧುವರನ ಮನೆಯವರು ಮದುವೆ ಸಮಾರಂಭದಲ್ಲಿ ಆಗಮಿಸಿದ ಸಂಬಂಧಿಕರ ಆಕ್ರಂದನ ಮುಗಿಲು ಮುಟ್ಟುವಂತಾಗಿದೆ. ಹೌದು ವೀಕ್ಷಕರೇ, ಜಮಖಂಡಿ ನಗರದ ಕುಚನೂರು ರಸ್ತೆಯ ಬಿ ಎಲ್ ಡಿ ಕಾಲೇಜ್ ಎದುರಿಗೆ ಕುಂಚೂರು ರಸ್ತೆ ಬಳಿ ನೂತನವಾಗಿ ಮನೆ ಕಟ್ಟಿಕೊಂಡು ಮಗನ ಮದುವೆ ಮಾಡುವ ಸಡಗರ ಸಂಭ್ರಮದಿಂದ ಮನೆಯವರು ಖುಷಿ ಖುಷಿಯಿಂದ ಇದ್ದರು. ಮದುವೆ ಸಮಾರಂಭದಲ್ಲಿ ವರ ಪ್ರವೀಣ್ ಕುರ್ನಿ ಖುಷಿ ಖುಷಿಯಿಂದ ತಾಳಿಯನ್ನು ಕಟ್ಟಿ ಹೊಸ ಜೀವನಕ್ಕೆ ಪಾದಾರ್ಪಣೆ ಮಾಡಬೇಕು ಅನ್ನುವಷ್ಟರಲ್ಲಿ ಪ್ರವೀಣ್ ಕುರ್ನಿ ಮದುವೆ ಮಂಟಪದ ವೇದಿಕೆಯಲ್ಲಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ದ ದಾರುಣ ಘಟನೆಯೊಂದು ನಡೆದಿದೆ. ಮದುವೆ ಮಂಟಪದಲ್ಲಿ ಇದ್ದ ವರ ವರ ವಧುವಳಿಗೆ ತಾಳಿಯನ್ನು ಕಟ್ಟಿ ಕೆಲವೇ ನಿಮಿಷದಲ್ಲಿ ವರನಿಗೆ ಹೃದಯಾಘಾತ ಸಂಭವಿಸಿದೆ. ಪ್ರವೀಣ್ ಶ್ರೀಶೈಲ್ ಕುರ್ನಿ ಇಪ್ಪತ್ತೈದು ವರ್ಷದ ಯುವಕನಿಗೆ ಹೃದಯಾಘಾತದಿಂದ ಸ್ಥಳದಲ್ಲೇ ಸಾವನ್ನಪ್ಪಿದ ದುರ್ದೈವಿಯಾಗಿದ್ದಾನೆ. ವರನಾದ ಪ್ರವೀಣ್ ಕುರ್ನಿ ಅವರ ಕುಟುಂಬಸ್ಥರು ಹಾಗೂ ದೂರದಿಂದ ಬಂದ ಸಂಬಂಧಿಕರ ಆಕ್ರಂದನ ಮುಗಿಲು ಮುಟ್ಟುವಂತಿತ್ತು.
ನಿನ್ನೆ ದಿನ ದೇವಕಾರಿ ಐತ್ರಿ. ಇವತ್ತ ಬೆಳಿಗ್ಗೆ ಜಗಲಿ ಮ್ಯಾಗೇನ್ ಅಕ್ಕಿ ಕಾಳು ಒಗದ ಶ್ರೀಶೈಲ್ ಮಲ್ಲಪ್ಪ ಕುರ್ನಿಯವ್ರ ಮಗನಾದ ಪ್ರವೀಣ್ ಒಣ್ಣೆಯ ಪುತ್ರ ಅವನ ಲಗ್ನದಾಗ ಇಲ್ಲಿ ಜಗಲಿ ಮ್ಯಾಗಿನ ಅಕ್ಕಿ ಕಾಳು ಒಕ್ಕೊಂದ್ರಿಂದ ಸ್ಮಶ ಇದಕ್ಕ ಕಲ್ಯಾಣ ಮಂಟಪಕ್ಕೆ ಹೋಗಿ ಅಕ್ಕಿ ಕಾಳು ಒಗದ್ವಿ.
ಯಾರು ಸರ್ ಸರ್
ಒಗದ್ರ ಕೂಡಲೇ ನನಗ ತಿರುಗಿ ಬಂದಂಗ ಆಗ್ಲತ್ತೈತಿ, ನೀರ್ ಕೊಡ್ರಿ ತಂದ ನೀರ್ ತಂದ ನೀರ್ ಕುಡ್ಸೋದ್ರೊಳಗ ಒಟ್ಟ ಇದನ್ನ ಆಗ್ಬಿಟ್ಟ. ಏನು ಮಾತಾಡವಲ್ಲದ, ಏನೂ ಇಲ್ಲ. ಎಲ್ಲಿದಿಂದ ಮಂದಿ ಬಂದಿತ್ತು, ಎಲ್ಲಿದಿಂದ ಅವ್ರು ಇದನ್ ಮಾಡಿದ್ರು, ಬಾಳ ಇದನ್ ಮಾಡಿದ್ರು. ಬಾಳ್ ನಮಗ ಏನ್ ಮಾತಾಡಕ ಸೊಗಸ ಆಗವಲ್ದಾಗೈತಿ. ಅವ್ರ ಮನ್ಯಾನ ಅವ್ರ ಕಷ್ಟ ನೋಡುದು, ಇದನ್ ಮಾಡುದು, ಸರ್ ಏನ್ ಮಾತಾಡ್ಬೇಕು ಅನ್ನೋದು ತಿಳಿಲಾರ್ದಂಗ ಆಗೈತಿ. ನಮಗನ್ಕ ದಿಕ್ಕ ತೋರ್ಸಲಾರ್ದಂಗ ಆಗೈತಿ. ಎರಡ್ ದಿವ್ಸ ಆತು ಓಡಾಡಿದ್ವು. ಏನ್ ಇದನ್ ಮಾಡ್ಬೇಕು ಅವ್ರ ಸರ್ ಏನ್ ಬೇಕಾದ್ ಮಾಡ್ರಿಪ್ಪ, ಚೆನ್ನಾಗಿ ನಿಂತ್ ಮಾಡ್ರಿ ಅಂತ ಹೇಳಿ ಎಲ್ಲಾ ಊರನವ್ರನ್ನ ಕರೆಸಿ ದವಿ ಕೈಯಾಗ ಕೊಟ್ಟಕ್ರಿಂದ ಬಾಳ ವ್ಯವಸ್ಥೆ ಮಾಡಿದ್ರು. ಆದ್ರೂ ಇಂತ ಘಟನೆ ಆಗ್ಬಾರ್ದಾಗಿತ್ತು. ಜೀವನದಾಗ ಇಂಥ ಘಟನೆ ಯಾರಿಗೂ ಆಗ್ಬಾರ್ದು. ನಮಗ ಅಟ್ ಕೆಟ್ಟ ಹೇಳಾರ್ದಂಗ ಆಗೈತಿ.
ತಂದೆ ತಾಯಿಗೆ ದುಃಖ ಭರಿಸುವಂತ ಶಕ್ತಿಯನ್ನ ನೀಡಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಈ ಒಂದು ಘಟನೆ ನಡಿಬಾರ್ದಿತ್ತು, ಆದರೂ ಆಗೈತೆ. ವಿಧಿ ಬರಹ, ಏನು ಮಾಡೋಕ್ಕಾಗಲ್ಲ. ಮೃತ್ಯುವನ್ನು ಜಯಿಸ್ಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಆದ್ರೆ ಪ್ರವೀಣ್ ಇವತ್ತು ಮದುವೆ ದಿನನೇ ಮರಣ ಹೊಂದಿರೋದು ನಮ್ಮೆಲ್ಲರಿಗೂ ಸಹಿತ ಬಹಳ ದುಃಖ ಆಗೈತೆ. ಶ್ರೀಯುತ ಪ್ರವೀಣ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಅವರ ಆ, ಕುಟುಂಬಕ್ಕೆ, ಅವರ ತಂದೆ ತಾಯಿಗಳಿಗೆ ಈ ದುಃಖ ಭರಿಸುವ ಶಕ್ತಿಯನ್ನ ನೀಡಲಿ ಅಂತ ಹೇಳಿ ಪ್ರಾರ್ಥಿಸ್ತೇನೆ.